ಅಳಿಯಂದ್ರೆ ಮದ್ವೆ ಹೇಗಾಯ್ತು? ಚೆನ್ನಾಗಿತ್ತ ಊಟ ಎಲ್ಲ?
ಓ ಅತ್ತೆ, ತುಂಬ ಚೆನ್ನಾಗಿತ್ತು ನಿಮ್ಮದು. ಹಾಂ, ಅಡುಗೆ ಎಲ್ಲ ನಾನು ಈ ಥರ ಊಟ ಎಲ್ಲ ಮಾಡಿ ತುಂಬ ದಿನಾನೇ ಆಗಿತ್ತು ಗೊತ್ತಾ? ಫಾರಿನಲ್ಲಿ ಈ ಥರ ಊಟ ಎಲ್ಲ ಸಿಗೋದೇ ಇಲ್ಲ.
ಅದಕ್ಕೆ ಹೇಳಿ ಅಂದ್ರೆ ನಾನು ಮಾಡ್ಸಿದ್ದು ನಿಮಗೋಸ್ಕರ ಅಂತಾನೆ. ಹಾ, <laughs> ನಿಮ್ಮ ಅಪ್ಪ ಅಮ್ಮ ಎಲ್ಲೋದ್ರು?
ಅಪ್ಪ ಅಮ್ಮ? ಯಾವ ಅಪ್ಪ ಅಮ್ಮ?
ಯಾವಪ್ಪ ಅಮ್ಮ? ಇದೇನು ಅಳಿ ಅಂದ್ರೆ ಹಿಂಗ್ ಕೇಳ್ತಾ ಇದ್ದೀರಾ? ಮದ್ವೆಗೆ ಬಂದಿದ್ರಲ್ಲ ನಿಮ್ಮ ಅಪ್ಪ ಅಮ್ಮ, ಅವರು ಎಲ್ಲೋದ್ರು ಅವರು? ಹಾ, ಇದ್ಯಾಕೆ ಹಿಂಗ್ ಹೇಳ್ತಾ ಇದ್ದೀರಾ? ಯಾವ ಅಪ್ಪ ಅಮ್ಮ ಅಂತಾನ?
ಓ, ಅವರಾ? ಇಲ್ಲೇ ಹೊರ್ಗಡೆ ಇದ್ದಾರೆ ಆಂಟಿ. ಹಾಂ, ಬರ್ತಾರೆ ಇರಿ. ಅದು ನೀವು ಸಡನ್ನಾಗಿ ಕೇಳಿದ್ರಲ್ಲ ಅಪ್ಪ ಅಮ್ಮ ಅಂತನ, ನನಗೆ ಕನ್ಫ್ಯೂಸ್ ಆಯ್ತು, ಅದಕ್ಕೆ ಹಂಗಂದೆ. ಬರ್ತಾರೆ ಬರ್ತಾರೆ. ಊಟ ಮಾಡೋಕ್ಕೆ ಹೋಗಿದ್ರಲ್ಲ ಅವರು, ಬರ್ತಾರೆ ಊಟ ಮಾಡ್ಕೊಂಡು. ಹಾಂ.
ಓ ಹೌದಾ? ಏನ್ರಿ ನೀವು ಈ ತರ ಎದುರಿಸ್ತೀರಾ? ಹಾ, ಅಪ್ಪ ಅಮ್ಮ ಯಾವ ಅಪ್ಪ ಅಮ್ಮ ಅಂತ ಕೇಳಿದ್ರೆ ನಮ್ಗಂತೂ ಗಾಬರಿನೇ ಆಗೋಯ್ತು. ಹಾ, ನನಗೂ ಅಮ್ಮಗನು ಅಲ್ವೇನಮ್ಮ? ಹೌದು, ಅಳಿಯಂದ್ರು ತಮಾಷೆ ಮಾಡ್ತಾರಪ್ಪ. ಹಾ.
ಬರ್ತಾರೆ ಇರಿ ಅತ್ತೆ, ನೀವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಬೇಡಿ. ಅವ್ರಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂತೆ, ಹೋಗ್ಬೇಕು ಅಂತ ಹೇಳ್ತಾ ಇದ್ರು.
ಹೌದಾ? ಅಷ್ಟೊಂದು ಬಿಸಿನಾ?
ಹೌದು ಅತ್ತೆ, ತುಂಬ ಬ್ಯುಸಿ ನಮ್ಮ ಅಪ್ಪ ಅಮ್ಮನೂ. ನನಗೇನಂದರೆ ಮದುವೆ ಇರೋದ್ರಿಂದ ನಾನು ಸ್ವಲ್ಪ ಫ್ರೀ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ, ಇಲ್ದಿದ್ರೆ ತುಂಬ ಬ್ಯುಸಿ ನಾನು.
ಅಯ್ಯೋ ಅಯ್ಯೋ ಅಯ್ಯೋ, ಅಷ್ಟೊಂದು ಬಿಸಿ, ಮತ್ತೆ ಅಷ್ಟು ದೊಡ್ಡ ಕೆಲಸದಾಗಿದ್ದೀರಾ, ಅಷ್ಟು ದೊಡ್ಡ ಸಂಬಳ ತಗೊಂಬೇಕಾದ್ರೆ ಬಿಸಿ ಇರದೇ ಇದ್ರೆ ಹೆಂಗ್ ನಡೆಯುತ್ತೆ ಹೇಳಿ? ಹಾ, ಬಿಸಿ ಇರ್ಲೇಬೇಕು ಮತ್ತೆ, ಆವಾಗ್ಲೇ ಮನುಷ್ಯನ್ಗೆ ಬೆಲೆ. ಹಾ, ಯಾವಾಗ್ಲೂ ಫ್ರೀ ಆಗಿದ್ರೆ ಬೆಲೆನೇ ಕೊಡಲ್ಲ ಜನಗಳು. ಹಾ, ಯಾರಾದ್ರೂ ಕರೆದ ತಕ್ಷಣ ಸಿಕ್ಕಿದ್ರೆ ಅದಕ್ಕೆ ಬೆಲೆ ಇರಲ್ಲ. ಅದೇ ಒಂದು ವಸ್ತು ಬೇಕಾದ ತಕ್ಷಣ ಕೈಗೆ ಸಿಕ್ಕರೆ ಯಾವ್ದು ಬೆಲೆ ಇರಲ್ಲ. ಅದೇ ಕಷ್ಟಪಟ್ಟು ಆ ವಸ್ತುನ ತಗೊಂಡ್ರೆ ಅವಾಗ ಎಷ್ಟು ಬೆಲೆ ಇರುತ್ತೆ ಹೇಳಿ? ಹಂಗೆ ಮನುಷ್ಯನ್ಗುನು ಬೇಕಾದಾಗ ಮಾತಾಡಿದ ತಕ್ಷಣ ಮಾತಾಡಿದ್ರೆ ಬೆಲೆ ಇರಲ್ಲ. ಮಾತಾಡ್ಸಿ ಬಿಸಿ ಇದೀವಿ ಅಂತ ಹೇಳಿ ಆಮೇಲೆ ಮಾತಾಡ್ಸಿದ್ರೆ ಎಷ್ಟು ಗೌರವ ಇರುತ್ತೆ. ಹಾ, ನನಗ್ ಗೊತ್ತಿಲ್ವಾ? ಓ, ಬಂದ್ರಲ್ಲ ಬೀಗ್ರು. ಬೀಗ್ರೆ, ಬರಿ ಬರಿ ಬರಿ, ಕುತ್ಕೋ ಬರ್ರಿ.
ನೋಡಿ ಜಯಮ್ಮ ಅವರೇ, ನಮಗೆ ಕುತ್ಕೊಂಬಕ್ಕೆಲ್ಲ ಟೈಮ್ ಇಲ್ಲ, ಕೆಲಸ ಇದೆ, ಬೇಗ ಹೋಗಬೇಕು. ಹಾಂ, ನನ್ನ ಮಗನ ಬೇಕಂದರೆ ಇವತ್ತು ಇರಿಸ್ಕೊಂಡು ನಾಳೆ ಕಳಿಸಿ, ನಾಳೆ ಇಲ್ಲ ನಾಡಿದ್ದು ಕಳಿಸಿ, ನಾವಂತೂ ಹೋಗಲೇಬೇಕು. ಹಾಂ, ನಾವಿಲ್ಲ ಅಂದರೆ ಅಲ್ಲಿ ಕೆಲಸನೇ ಆಗಲ್ಲ.
ಹೌದಾ? <laughs> ಸರಿ ಸರಿ, ಆಯ್ತು, ಹೋಗುವ್ರಂತೆ, ಬನ್ನಿ ಕುತ್ಕೋ ಬರ್ರಿ.
ಜಾನಿ ಜಾನಿ, ನಾವಿನ್ನು ಹೊರಡ್ತೀವಿ. ಓಕೆ ಡ್ಯಾಡಿ, ಹೊರಡ್ತೀವಿ ಅಂತ ಹೇಳ್ದೆ. ಅದು ನಮಗೆ ಹೇಳಿದ್ದಲ್ಲ, ಯಾವಾಗ ಕೊಡ್ತೀಯಾ? ಅದನ್ನ ಆಮೇಲೆ ನೋಡ್ಕೊಳ್ಳೋಣ, ನೀವಿನ್ನು ಹೊರಡಿ. ಹ್ಞೂ.
ಏನೋ ಹೇಳ್ತಾ ಇದಾರೆ ನಮ್ಮ ಅಳಿಯಂದ್ರಿಗೆ ಅವರಪ್ಪ ಅವರು. ಹಾ, ಏನಣ್ಣ?
ಏನೂ ಇಲ್ಲ ಅತ್ತೆ, ನಿಮ್ಮ ಅತ್ತೆ ಮನೆ ತುಂಬ ಚೆನ್ನಾಗಿದೆ, ಜಾಸ್ತಿ ದಿನ ಇಲ್ಲೇ ಇದ್ಬಿಡ್ಬೇಡ, ನೀನು ಫಾರಿನ್ಗೆ ಹೋಗಬೇಕು, ಬೇಗ ಬಂದುಬಿಡು ಅಂತ ಹೇಳ್ತಾ ಇದ್ದಾರೆ ಡ್ಯಾಡಿ ಕಿವಿಲಿ. ಹಾಂ, ಅಷ್ಟೇ ಅತ್ತೆ.
ಓ ಹೌದಾ? ಅಯ್ಯೋ ಬೀಗ್ರೆ, ನಿಮ್ಮ ಮಗನ ಜಾಸ್ತಿ ದಿನ ಇಟ್ಕೊಳ್ಳಲ್ಲ ಬಿಡಿ, ನಾನು ಅಷ್ಟೇನೆ ಕಳಿಸ್ಕೊಡ್ತೀನಿ ನಿಮ್ಮ ಮಗನು ನನ್ನ ಮಗಳನ್ನು ಇಬ್ರು. ಹಾ, <laughs> ನನಗೂ ಅದೇ ಆಸೆ ಅಲ್ವಾ, ಯಾವಾಗ ನನ್ನ ಮಗಳು ಫಾರಿನ್ಗೆ ಹೋಗ್ತಾಳೋ, ಯಾವಾಗ ಅಮೆರಿಕಕ್ಕೆ ಹೋಗ್ತಾಳೋ, ನಾನು ಯಾವಾಗ ಅಮೆರಿಕ ನೋಡ್ತೀನೋ ಅಂತನ ನನಗೆ ಕುತೂಹಲ, ಯಾವಾಗ ಹೋಗ್ತೀನೋ ಅಂತನ. ಹಾ. <laughs> ಓ ಭಾಗ್ಯಮ್ಮ, ಲಕ್ಷ್ಮಕ್ಕ, ಬಾನು, ಬರ್ರಿ ಬರ್ರಿ <laughs> ಬರ್ರಿ. ಊಟ ಮಾಡಿ ಬಂದ್ರ? ಚೆನ್ನಾಗಿತ್ತ ಊಟ ಎಲ್ಲ? ಹ್ಞೂ ಕಣೆ ಜಯಮ್ಮ, ತುಂಬಾ ಚೆನ್ನಾಗಿತ್ತಮ್ಮ. ಹಾ, ಊಟ ಎಲ್ಲ ಚೆನ್ನಾಗಿತ್ತು. ಹಂಗೆ ಮಾತಾಡ್ಸ್ಕೊಂಡು ಹೇಳ್ಬಿಟ್ಟು, ಹಾ, ನಿಮ್ ಬೀಗ್ರನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮಸ್ಕಾರ ಅಣ್ಣ. ಹೌದಾ, ಇವರೇ ನಮ್ ಬೀಗ್ರು? ಹಾ, ಹೌದೇನು ಜಯಮ್ಮ? ಅಣ್ಣ, ನೀವೇನ್ ಕೆಲಸ ಮಾಡೋದು? ಹಾ, ಯಾವ ಊರು ನಿಮ್ದು? ಅವ್ರದ್ದು ತುಮಕೂರು ಹತ್ರ ಕಣೆ, ತುಮಕೂರು ಪಕ್ಕನೇ ಒಂದು ಹಳ್ಳಿ. ಹಾ, ಅವ್ರ ಹಳ್ಳಿಯಿಂದನ ಟೌನಿಗೆ ಬಂದ್ಬಿಟ್ಟು ಅವ್ರ ಮಗನ ಓದಿಸಿ ದೊಡ್ಡ ಶ್ರೀಮಂತರು ಆಗಿದ್ದಾರೆ. ಅವ್ರ ಮಗ ಫಾರಿನ್ ಆಗಿರೋದು, ಅಮೇರಿಕಾದಾಗೆ. ಹಾ ಹಾ, ನನ್ನ ಮಗಳನ್ನು ಅಮೇರಿಕಕ್ಕೆ ಕರ್ಕೊಂಡು ಹೋಗ್ತಾರಂತೆ ಅಳಿಯಂದ್ರು. ಹಾ, ಹಲ್ವಾ ಅಳಿಯಂದ್ರೆ. ಹೌದಾ ಜೈಂದ ಅಕ್ಕ, ನಿಮ್ದು ಹಳಿಯ? ಹಾ, ಅಮೇರಿಕಾದಲ್ಲಿ ಎಲ್ಲಿ ಇರೋದು? ಹಾ, ಅಮೇರಿಕಾದಾಗ ಎಲ್ಲಿರೋದು ಅಂದ್ರೆ ಅಮೇರಿಕಾದಾಗ ಅಲ್ಲೇನೆ ಭೂಮಿ ಮೇಲೆ. ಹಾ, ಇನ್ನೆಲ್ಲಿರ್ತಾರೆ? ಇವಳಬಳು ಯಾತೆತೋ ಪ್ರಶ್ನೆ ಕೇಳ್ತಾಳೆ ತಲೆ ಕೆಟ್ಟಳಂಗೆ. ಏ ಬಾನು, ನಿನ್ಗೆ ಏನ್ ಪ್ರಶ್ನೆ ಕೇಳ್ಬೇಕು ಅಂತ ಗೊತ್ತೇ ಆಗಲ್ಲ ಕಣೆ. ಹಾ, ಅವರು ಎಲ್ಲ ಫಾರಿನ್ ಆಗಿರೋರು. ನೀನ್ ಹಿಂಗೆಲ್ಲನ ತರಲೆ ಪ್ರಶ್ನೆ ಕೇಳ್ಬೇಡ, ಸುಮ್ಮನೆ ನಿನಗೆ ಗೊತ್ತಾಗಲ್ಲ ಏನ್ ಕೇಳ್ಬೇಕು ಏನ್ ಬಿಡ್ಬೇಕು ಅಂತನ. ಅಯ್ಯೋ, ಅವಳೇನ್ ಕೇಳ್ಬಾರ್ದು ಕೇಳಿದ್ಲಿಲ್ಲ ಜಯಮ್ಮ. ಈಗ ನೀನ್ ಎಲ್ಲಿದ್ಯಾ ಯಾ ಅಂತಂದ್ರೆ, ನೀನ್ ಭಾರತದಾಗ ಎಲ್ಲಿದ್ಯಾ ಅಂತಂದ್ರೆ ಎಲ್ಲಿರ್ತೀಯ ಹೇಳು? ಕರ್ನಾಟಕದಾಗೆ, ಆಮೇಲೆ ಶಿರಾ ತಾಲೂಕ್ನಾಗೆ, ತುಮಕೂರು ಡಿಸ್ಟಿಕ್ನಾಗೆ ಒಂದ್ ಹಳ್ಳಿಲಿದ್ದೀನಿ ಹೇ ಹೇ ಅಂತ ಹೇಳಲ್ವಾ ನೀನು? ಆ ಥರ ಅದೇ ಯಾವ ಸಿಟಿಯಾಗಿದ್ದಾರೆ, ಯಾವ ಏರಿಯಾ ಅಂತ ಕೇಳ್ತಾ ಇರೋದು. ನೀನೇನ್ ಹಂಗಾಡ್ತೀಯ? ಹಾ, ಜಾನಿ, ನೀನ್ ಹೇಳಪ್ಪ.
ಅಮೇರಿಕಾದಾಗೆ ನಾನು ನ್ಯೂಯಾರ್ಕ್ನಾಗಿದ್ದೀನಿ. ಹಾಂ.
ಹೇಳಿದ್ ಗೊತ್ತಾಯ್ತೇನೆ ಲಸ್ಮಕ್ಕ? ನೀನ್ ಯಾರ್ಕೋ, ನೀನ್ ಯಾರ್ಕೋ ಅನ್ನೋ ಜಾಗದಾಗೆ ಇದಾರಂತೆ ನಮ್ಮ ಅಳಿಯಂದ್ರು. ಹಾ, ಅಯ್ಯೋ ಜೈಂದ ಅಕ್ಕ, ಅದು ನೀನ್ ಯಾರ್ಕೋ ಅಲ್ಲ, ನ್ಯೂಯಾರ್ಕ್, ನ್ಯೂಯಾರ್ಕ್. ಹಾ, ಅದು ನಿಮ್ಗೆ ಹೇಳಲಿಕ್ಕೆ ಬರಲ್ಲ. ನ್ಯೂಯಾರ್ಕ್ ಅಂತ ಹೇಳಲಿಕ್ಕೆ ಬರಲ್ವಲ್ಲ. ನೀವು ಫಾರಿನ್ ಹೋಗಿ ಏನ್ಗೆ ಮಾಡ್ತೀರಾ? ನೀವು ಕೂಡ ಫಾರಿನ್ಗೆ ಹೋಗ್ತೀರಾ ನಿಮ್ದು ಮಗಳ ಜೊತೆ? ಹಾ, ಹಳಿಯ ಕರ್ಕೊಂಡು ಹೋಗ್ತಾನೆ ಬಿಡಿ ನಿಮ್ಮನ್ನ. ಅಯ್ಯೋ ಬಿಡೆ, ಅದನ್ನೆಲ್ಲ ಕಲ್ಕೊಂಡು ಏನಾಗಬೇಕಾಗೈತೆ? ನಾನು ಅಮೆರಿಕಕ್ಕೆ ಹೋದ್ರೆ ನಾನು ಇಂಗ್ಲೀಷು ಪಂಗ್ಲೀಷು ಎಲ್ಲನ ಎಲ್ಲ ಮಾತಾಡೋದು ಎಲ್ಲ ಕಲಿತೀನಿ ಬಿಡು. ಹಾ, ಈಗೇನು ಹಳ್ಳಿಲಿ ಇದ್ದೀನಲ್ವಾ, ಅವೆಲ್ಲನ ಇದ್ಕಿದ್ದಂಗೆ ಕೇಳಿದ್ರೆ ಕರಿಯಕ್ ಬರಲ್ಲ. ಹಾ, ನೀನೊಳ್ಳೆ ಏನ್, ನೀನೇನು ಅಮೆರಿಕಾನೆಲ್ಲ ಸುತ್ತಾಡ್ಕೊಂಡ್ ಬಂದಿದೆ ಅಮ್ಮಂಗೆ ಹೇಳ್ತಾಳೆ ಈ ಬಾನು. ಹಾ, ಅಲ್ವೇನೆ ಲಕ್ಷ್ಮಕ್ಕ? ಹ್ಞೂ ಕಣೆ ಜಯಮ್ಮ, ಅವಳ ಬುದ್ಧಿ ಇಲ್ಲ. ನೀನು ಅಮೆರಿಕಕ್ಕೆ ಹೋಗ್ತೀಯಲ್ಲ, ಅವಾಗ ಇಂಗ್ಲೀಷ್ ಎಲ್ಲ ಕಲ್ತ್ಕೊಂಬಂದು ನಮ್ಮೂರಾಗೆ ಇಂಗ್ಲೀಷ್ನ ಮಾತಾಡುವಂತೆ ಸುಮ್ಮನಿರು. ಅವಾಗ ಬಾನುಗೆ ಸರಿಯಾಗಿ ತೀರಿಸ್ಕೊಡುವಂತೆ. ಈಗ ನಿನಗೆ ಇಂಗ್ಲೀಷ್ ಬರಲ್ವಲ್ಲ, ಅದಕ್ಕೆ ಆಡ್ಕೊಂತಾಳೆ, ಆಡ್ಕೊಂಬ್ಲಿ. <laughs> ಲಸ್ಮಕ್ಕ, ನೀನು ಒಬ್ಳೆ ಕಣೆ ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರೋದು. ನಾನು ಅಮೆರಿಕಕ್ಕೆ ಹೋಗ್ ಬರ್ಲಿ, ಆಮೇಲೆ ಟಸ್ಸು ಪುಸ್ಸು ಅಂತ ಇಂಗ್ಲೀಷ್ನ ಮಾತಾಡ್ತೀನಿ. ಕಾಯ್ ಕಾಯ್ ಹೇ, ಅವರೆಲ್ಲ ಅಮೆರಿಕದವರು ಹೆಂಗ್ ಮಾತಾಡ್ತಾರೋ ನಾನು ಹಂಗೆ ಕಲ್ತ್ಕೊಂಡ್ ಬರ್ತೀನಿ, ನೋಡ್ತಾ ಇರ್ರಿ. ಹೌದೌದು ಲಸ್ಮಕ್ಕ, ಒಬ್ಳಿಗೆ ನೀನ್ ಅರ್ಥ ಆಗೋದು ಏನು ಅಂತನ. ಇನ್ಯಾರಿಗೂ ಅರ್ಥ ಆಗಲ್ಲ ಬಿಡು. ಅಯ್ಯೋ ರೀ, ನಮಗೆ ಟೈಮ್ ಆಗುತ್ತೆ, ನಡೀರಿ ಓಡೋಣ.
ಸರಿ, ಓಕೆ ಓಕೆ, let's go. ಸರಿ ನಮ್ಮ ಜಯಮ್ಮ, ನಾವಿನ್ ಹೊರಡ್ತೀವಿ.
ಓಕೆ ಅಣ್ಣ, ಹೋಗ್ಬಿಟ್ಟು ಬನ್ನಿ. ನೀವು ಬಂದಿದ್ದು ತುಂಬಾ ಸಂತೋಷ ಆಯ್ತು. ನಮ್ಮೂರಲ್ಲೆಲ್ಲನ ಅನುಮಾನ ಪಡೋರು, ಅವ್ರು ಬರ್ಲಿಲ್ಲ, ಅವ್ರ ಅಪ್ಪ ಅಮ್ಮ ಬರ್ಲಿಲ್ಲ, ನೀವು ಹೋಗ್ಲಿಲ್ಲ ಅವ್ರ ಊರಿಗೆ, ಅವ್ರ ಎಂತವ್ರು ಏನು ಅಂತನ. ನೀವು ಬಂದಿದ್ದಕ್ಕೆ ನಮ್ಗೆ ಸಮಾಧಾನ ಆಯ್ತು. ನಮ್ಮ ಊರಿನ ಜನಗಳಿಗೂ ನಂಬಿಕೆ ಬಂತು, ನನ್ನ ಅಳಿಯ ಫಾರಿನ್ ಆಗಿದ್ದಾನೆ ಅಂತನ. ಹಾ.
ಓ ಹೌದಾ, ಸರಿ ಆಯಿತು. ಈಗ ನಾವು ಬಂದಿದ್ದಾಯ್ತಲ್ಲ, ನಾವು ಹೊರಡ್ತೀವಿ.
ನಮಸ್ಕಾರ ಕಣಣ್ಣ, ಸರಿ ಹೋಗ್ ಬರ್ರಿ. ಜಾನಿ, ನಾವು ಹೋಗ್ತಾ ಇದ್ದೀವಿ.
ಆಯಿತು ಆಯಿತು, ಹೋಗಿ ಮಮ್ಮಿ ಡ್ಯಾಡಿ ಹೋಗ್ರಿ, ನಾನು ಬಂದು ಮೀಟ್ ಮಾಡ್ತೀನಿ. Okay, bye bye daddy, bye mummy.
ಅತ್ತೆ ಮಾವ ಹೋಗ್ ಬರ್ತೀರಾ? ಹುಷಾರು. ಆಯ್ತಮ್ಮ, ಹೋಗ್ ಬರ್ತೀವಿ. ನೀವೆಲ್ಲ ಶಾಸ್ತ್ರನ ಮುಗಿಸ್ಕೊಂಡು ನಿಧಾನಕ್ಕೆ ಬರ್ರಿ, ಬರ್ತೀವಿ. ಜಯಮ್ಮ, ಅಂತೂ ಇಂತೂ ಹೊಡಿತಲ್ಲ ಲಾಟ್ರಿ ನಿನ್ಗೆ. ಹಾ, ನೀನು ಅಮೆರಿಕಕ್ಕೆ ಹೋಗ್ತೀಯಾ ನಿನ್ ಮಗಳ ಜೊತೆಗೆ? ಹಾ, ಹ್ಞೂ ಅಳಿ ಅಂದ್ರೆ ನನ್ನ ಕರ್ಕೊಂಡು ಹೋಗ್ತೀರಲ್ವಾ ಅಮೆರಿಕಕ್ಕೆ? ನಾನು ಬರ್ತೀನಿ.
ಆಯ್ತತ್ತೆ, ವೀಸಾ ಪಾಸ್ಪೋರ್ಟು ಎಲ್ಲ ಮಾಡಿಸ್ಮೇಲೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನಾನು. ನಾನಿದ್ದಂಗೆ ನೀವು ಯಾಕೆ ಚಿಂತೆ ಮಾಡ್ತೀರಾ ಹೇಳ್ರಿ? ಹಾಂ, ಹೋಗೋಣ ಬಿಡಿ. ಅಲ್ಲಿ ನೀವು ಅಮೇರಿಕಾ ನೋಡಿಕೊಂಡು ಬರುವ್ರಂತೆ.
ಅಯ್ಯೋ ಅಯ್ಯೋ ಅಯ್ಯೋ, ಇಂಥ ಅಳಿಯ ಯಾರಿಗೂ ಸಿಗಲ್ಲ ಅಳಿ ಅಂದ್ರೆ. ನಿಮ್ಮಂತ ಅಳಿಯ ಸಿಕ್ಕಿರೋದು ನನ್ನ ಪೂರ್ವ ಜನ್ಮದ ಪುಣ್ಯ. ನನ್ನ ಮಗಳಂತೂ ಅದೃಷ್ಟನೋ ಅದೃಷ್ಟ. ನಮ್ಮ ಅಣ್ಣನ ಮಗಳು ಒಬ್ಳು ನಂದಿನಿ ಅಂತ ಇದ್ದಾಳೆ, ಅವಳು ನನ್ನ ಮಗಳಿಗಿನ ಚೆನ್ನಾಗೇ ಓದವಳೆ. ಆದ್ರೆ ಹೋಗಿ ಹೋಗಿ ಹಾ ಸಿದ್ದುನಂತ ದನ ಕಾಯೋ ನಮ್ಮ ಮದ್ವೆ ಆದ್ಲು. ಆದ್ರೆ ನನ್ನ ಮಗಳು ಹಂಗ್ ಮಾಡ್ಲಿಲ್ಲ, ಒಳ್ಳೆ ಹುಡುಗನೇ ಹೊಡೆದ್ಬಿಟ್ಲು. ಹೆಂಗೋ ಇಷ್ಟು ದಿನ ಕಾದಿದ್ಕೂನು ಫಾರಿನ್ ಹುಡುಗನೇ ಸಿಕ್ಕಿದ್ರಿ. ನಮ್ಗಂತೂ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾಳಿ ಅಂದ್ರೆ. ಯಾವಾಗ ನೀವು ಹೋಗೋದು ಅಮೆರಿಕಕ್ಕೆ? ಅಲ್ಲ ಕಣೆ ಜಯಮ್ಮ, ಈಗಿನ ಮದ್ವೆ ಆಗೈತೆ, ಅಲ್ಲಿ ಅಮೆರಿಕಕ್ಕೆ ಯಾವಾಗ ಹೋಗೋದು ಅಂತ ಕೇಳ್ತಾ ಇದೆಯಲ್ಲ. ಒಂದೆರಡು ದಿವಸ ಮಗಳು ಅಳಿಯನ್ನ ಇಲ್ಲೇ ಇಟ್ಕೊಂಡು ಅವ್ರಿಗೆಲ್ಲ ಚೆನ್ನಾಗಿ ಊಟಕ್ಕೆ ಅಡಿಗೆ ಮಾಡಾಕಿ ಚೆನ್ನಾಗಿ ನೋಡ್ಕೊಂಡು ಅವ್ರದ್ದು ಶಾಸ್ತ್ರ ಗೀಸ್ತ್ರ ಎಲ್ಲ ಮುಗಿಸಿ ಆಮೇಲೆ ಕಳಿಸು. ಆಮೇಲೆ ಅವ್ರು ಹೋದ್ಮೇಲೆ ನಿನ್ಗೂನು ವೀಸಾ ಪಾಸ್ಪೋರ್ಟ್ ಎಲ್ಲ ಮಾಡಿಸಿ ಆಮೇಲೆ ನಿನ್ನೂ ಕರ್ಕೊಂಡು ಹೋಗ್ತಾರೆ. ಹಾ, ಹೌದಾಳಿ ಅಂದ್ರೆ ಸರಿ ಆಯ್ತು. ಹಾ ಹಾ, ಇವರಿಬ್ರು ಶಾಸ್ತ್ರನ ಇವತ್ ರಾತ್ರಿನೇ ಇಟ್ಕೊಳ್ಳೋಣ ಕಣೆ. ಲಕ್ಷ್ಮಕ್ಕ ಬರ್ರಿ, ಎಲ್ಲ ಒಂದ್ ಸ್ವಲ್ಪ ಜೋಡ್ಸಿರಂತೆ, ರೂಮ್ ಎಲ್ಲ ಡೆಕೋರೇಷನ್ ಮಾಡಿರಂತೆ. ಹೂವ ತರ್ತೀನಿ. ಹಾ, ಹೆಂಗಿರ್ಬೇಕು ಅಂದ್ರೆ ಸ್ವರ್ಗ ಸ್ವರ್ಗ ಇದ್ದಂಗಿರ್ಬೇಕು ನಮ್ಮ ಹಳಿಯ ಮತ್ತೆ ನನ್ನ ಮಗಳಿಗೆ ಶಾಸ್ತ್ರ ಮಾಡೋ ರೂಮು. ಹಾ, ಹೂವ ಎಲ್ಲ ತರಕ್ಕೆ ಕಳ್ಸಿದೀನಿ ನನ್ನ ಮಗ ಜಗ್ಗುನ. ಹಾ, ಎಲ್ಲ ತರ್ತಾನೆ. ಎಲ್ರು ಸ್ವಲ್ಪ ಅಲಂಕಾರ ಮಾಡಿ. ಆಯ್ತಮ್ಮ, ಮಾಡೋಣ. ಸ್ವೀಟು ತರಿಸ್ತಿದ್ಯಾ ತಾನೇ? ಸ್ವೀಟು ಹಣ್ಣು ಎಲ್ಲ ತರಿಸ್ಬೇಕು ಕಣೆ ಜಯಮ್ಮ. ಓ, ಅದು ನನಗೆ ಗೊತ್ತಿಲ್ವೇನೆ? ಅದೇನೋ ಹೇಳ್ತಾರಲ್ಲ, ನನಗೆ ಗೊತ್ತಿರುವಷ್ಟು ನಿನಗೆ ಕಾಲ್ ಭಾಗನೂ ಗೊತ್ತಿಲ್ಲ. ಸುಮ್ಮನಿರು, ಆಮೇಲೆ ಬರೋಗ್ರಿ. ಆಯ್ತು ಆಯ್ತು ಜಯಿಂದ ಅಕ್ಕ, ಎಂಜಾಯ್ ಎಂಜಾಯ್, ಬರ್ತೀವಿ, ಹೋಗ್ರಿ. ಇನ್ನೇನು ಊಟ ಆಯ್ತಲ್ಲ, ಚೆನ್ನಾಗಿತ್ತ ಊಟ? ಹೌದು ಜಯಿಂದ ಅಕ್ಕ, ತುಂಬಾ ಚೆನ್ನಾಗೇ ಇತ್ತು. ಬನ್ನಿ ಲಕ್ಷ್ಮಿಂದ ಅಕ್ಕ, ಬಗಿಂದ ಅಕ್ಕ, ಹೊರಡೋಣ ನಾವು. ಏನ್ರೆ, ನಿಮ್ಗೇನಾದ್ರೂ ಬಾದಾಮಿ ಹಾಲು ಏನಾದ್ರೂ ಜ್ಯೂಸು ಏನಾದ್ರೂ ಬೇಕಾ? ಹಾ ಹಾ.
ಏನು ಬೇಡ ಅತ್ತೆ, ನಾನು ಸ್ವಲ್ಪ ರೆಸ್ಟ್ ತಗೋಬೇಕು. ರೂಮ್ ಎಲ್ಲಿದೆ?
ರೂಮ ಇಲ್ಲೇ ಇದೆ. ಹಮಣಿ ಮಯ ಕರ್ಕೊಂಡು ಹೋಗಮ್ಮ. ಅಳಿಯಂದ್ರು ರೆಸ್ಟ್ ತಗೋಬೇಕಂತೆ, ರೂಮ್ ತೋರ್ಸೋಕ್ ಹೋಗಿ. ಹಾ, ಅವ್ರಿಗೆಲ್ಲ ಹಾಸಿಗೆ ಎಲ್ಲ ನೀಟಾಗಿ ಹಾಸ್ಕೊಟ್ಟು. ಹಾ, ಹೋಗು ಬಾ ಹೋಗು. ಸರಿ ಅಮ್ಮ, ಆಯ್ತು, ನಡೀರಿ.
ಅಯ್ಯೋ, ನಮ್ಮ ಅಳಿಯಂದ್ರು ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ನನ್ನ ಮಗಳನ್ನ. ನಾನು ಅಮೇರಿಕಕ್ಕೆ ಹೋಗ್ತಾ ಇದ್ದೀನಿ. ಯಾವಾಗ ಹೋಗೋದು, ಎಷ್ಟೊತ್ತಿಗೆ ಹೋಗ್ತೀನೋ ಅಂತ ಅನ್ನಿಸ್ತಾ ಐತಿ. ಅಯ್ಯೋ, ಆದಷ್ಟು ಬೇಗ ಬರ್ಲಪ್ಪ ಆ ದಿನ. <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.